ಇಪ್ಪತ್ತೆಂಟರಂದು ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಡಾಕ್ಟರ್ ರಾಧಾಕೃಷ್ಣ ಸಭಾಂಗಣದಲ್ಲಿ ಜಾನಪದ ಅಧ್ಯಯನ ಶಿಬಿರವನ್ನ ಏರ್ಪಡಿಸಲಾಗಿದೆ. ಜಾನಪದವನ್ನ ಹೇಗೆ ಅಧ್ಯಯನ ಮಾಡಬೇಕು, ಹೊಸ ತಲೆಮಾರಿನ ಜವಾಬ್ದಾರಿಗಳು ಏನು ಅನ್ನೋದನ್ನ ಮನವರಿಕೆ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಅಧ್ಯಯನ ಶಿಬಿರ ಆಯೋಜನೆ ಮಾಡಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಿ ಮಂಜುನಾಥ್ ತಿಳಿಸಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಯಾರ್ಯಾರು ಪಾಲ್ಗೊಳ್ಳಲಿದ್ದಾರೆ ಅನ್ನೋ ಮಾಹಿತಿಯನ್ನ ನೀಡಿದ್ರು. ಜಾನಪದ ಸ್ವರೂಪ ಮತ್ತು ಮಹತ್ವ, ಜಾನಪದ ಹೊಸ ಆಯಾಮಗಳು ಎಂಬ ವಿಷಯದ ಕುರಿತು ಎರಡು ಗೋಷ್ಠಿಗಳು ನಡೆಯಲಿವೆ.
ಶಿಬಿರವನ್ನು ಏರ್ಪಾಡು ಮಾಡಿದ್ದೇವೆ. ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಡಾಕ್ಟರ್ ರಾಧಾಕೃಷ್ಣ ಸಭಾಂಗಣದಲ್ಲಿ ಕಾರ್ಯಕ್ರಮ ವ್ಯವಸ್ಥೆ ಆಗಿದೆ. ಈ ಕಾರ್ಯಕ್ರಮವನ್ನು ಮುಖ್ಯ ಮುಖ್ಯವಾಗಿ ಹೊಸ ತಲೆಮಾರು ಜಾನಪದವನ್ನು ಹೇಗೆ ಅಧ್ಯಯನ ಮಾಡಬೇಕು ಮತ್ತು ಜಾನಪದವನ್ನು ಸಂರಕ್ಷಣೆ ಮಾಡುವ ಕಡೆ ಹೊಸ ತಲೆಮಾರಿನ ಜವಾಬ್ದಾರಿಗಳೇನು ಅನ್ನೋದನ್ನು ಮುಖ್ಯವಾಗಿ ಅವರಿಗೆ ಮನದಟ್ಟು ಮಾಡಿಕೊಡುವ ಉದ್ದೇಶದಿಂದ ಈ ಅಧ್ಯಯನ ಶಿಬಿರವನ್ನು ವ್ಯವಸ್ಥೆ ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ಪದವಿ ತರಗತಿಯಲ್ಲಿ ಓದ್ತಾ ಇರತಕ್ಕಂಥ ಎರಡನೆಯ ಬಿ ಎ ವಿದ್ಯಾರ್ಥಿಗಳಿಗೆ ಸುಮಾರು ನೂರು ಅಂಕಗಳಿಗೆ ಜನಪದ ಕುರಿತಾಗಿ ಅವರು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂಥ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಅವರನ್ನು ಗಮನದಲ್ಲಿ ಇಟ್ಕೊಂಡು ಈ ಒಂದು ಅಧ್ಯಯನ ಶಿಬಿರವನ್ನು ವ್ಯವಸ್ಥೆ ಮಾಡಿದ್ದೇವೆ. ಅವತ್ತು ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ನಮ್ಮ kuvempu ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಶರತ್ ಅನಂತಮೂರ್ತಿಯವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ನಮ್ಮ ಕರ್ನಾಟಕ ಜನಪದ ಪರಿಷತ್ತಿನ ರಾಜ್ಯ ಕಾರ್ಯಾಧ್ಯಕ್ಷರು ಮತ್ತು ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ಮಾನ್ಯ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಹಿಶಿ ಬೋರ್ಲಿಂಗಯ್ಯನವರು ಆಶಯ ಮಾತುಗಳನ್ನು ಆಡ್ತಾರೆ. ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ನಾನು ಡಿ ಮಂಜುನಾಥ್ ವಹಿಸ್ತಾ ಇದ್ದೇವೆ. ಮುಖ್ಯ ಅತಿಥಿಗಳಾಗಿ ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಎನ್ ರಾಜೇಶ್ವರಿ ಅವರು ಮತ್ತು ಕನ್ನಡ ಅಧ್ಯಾಪಕರ ವೇದಿಕೆಯ ಅಧ್ಯಕ್ಷರು ಮತ್ತು ಸಾಹಿತಿಗಳಾದ ಡಾಕ್ಟರ್ ಸಬಿತಾ ಬನ್ನಾಡಿ ಇವರುಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಉದ್ಘಾಟನೆಯ ನಂತರ ಎರಡು ಗೋಷ್ಠಿಗಳನ್ನು ವ್ಯವಸ್ಥೆ ಮಾಡಿದ್ದೇವೆ. ಒಂದು ಗೋಷ್ಠಿಯಲ್ಲಿ, ಮೊದಲನೇ ಗೋಷ್ಠಿಯಲ್ಲಿ ಜಾನಪದ ಸ್ವರೂಪ ಮತ್ತು ಮಹತ್ವ ಈ ವಿಚಾರವಾಗಿ ಡಾಕ್ಟರ್ ವಿಶ್ವನಾಥ ಬದಿಕಾನೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿದ್ದಾರೆ, ಅವರು ಈ ವಿಚಾರವಾಗಿ ಮಾತನಾಡ್ತಾರೆ. ಹಾಗೆಯೇ ಎರಡನೇ ಸ ವಿಷಯ ಜಾನಪದ ಹೊಸ ಆಯಾಮಗಳು, ಇಲ್ಲಿ ಡಾಕ್ಟರ್ ನಾಡಿನ ಹೆಸರಾಂತ ಸಾಹಿತಿಗಳು ಚಿಂತಕರಾದ ಡಾಕ್ಟರ್ ಮೊಗಳ್ಳಿ ಗಣೇಶ್ ಅವರು ಅವರು ಮಾತನಾಡಲಿದ್ದಾರೆ. ಈ ಗೋಷ್ಠಿಯ ಸಮನ್ವಯಕಾರರಾಗಿ ಉಪನ್ಯಾಸಕರು ಮತ್ತು ರಂಗಕರ್ಮಿ ಡಾಕ್ಟರ್ ಜಿ ಆರ್ ಲವ ಅವರು ಅದನ್ನು ನಿರ್ವಹಿಸ್ತಾ ಇದ್ದಾರೆ. ನಂತರ ಎರಡನೆಯ ಗೋಷ್ಠಿಯಲ್ಲಿ ಜಾನಪದ ಅಧ್ಯಯನದ ಹೊಸ ಸಾಧ್ಯತೆಗಳು, ಇದನ್ನು ಈ ವಿಚಾರವಾಗಿ ಬಳ್ಳಾರಿಯಿಂದ ಡಾಕ್ಟರ್ ಅರುಣ್ ಜೋಳದ ಕೂಡ್ಲಿಗೆ ಅವರು ಭಾಗವಹಿಸಿ ಮಾತನಾಡ್ತಾ ಇದ್ದಾರೆ. ಹಾಗೆಯೇ ಜಾನಪದದ ಅನ್ವಯಿಕತೆಯ ಸಾಧ್ಯತೆಗಳು ಈ ವಿಚಾರವಾಗಿ ಡಾಕ್ಟರ್ ಎಸ್ ಎಂ ಮುತ್ತಯ್ಯನವರು ಮಾತನಾಡ್ತಾರೆ. ಈ ಗೋಷ್ಠಿಯ ಸಮನ್ವ ಸಮನ್ವಯಕಾರರಾಗಿ ಉಪನ್ಯಾಸಕಿ ಡಾಕ್ಟರ್ ಜಿ ಕೆ ಪ್ರೇಮ ಅವರು ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ನಂತರ ಸಮ ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ಶಿಬಿರಾರ್ಥಿಗಳ ಸಂವಾದ ಇವೆಲ್ಲ ನಡೆಯುತ್ತೆ. ನಂತರ ಸಂಜೆ ಸಮಾರೋಪ ಸಮಾರಂಭದಲ್ಲಿ ಕಡೆಕೊಪ್ಪಲು ಪ್ರತಿಷ್ಠಾನದ ಶ್ರೀ ಕೆ ಲಕ್ಷ್ಮೀನಾರಾಯಣರಾವ್ ಅವರು ಸಮಾರೋಪ ಮಾತುಗಳನ್ನು ಆಡಲಿದ್ದಾರೆ. ಬಹಳ ಮುಖ್ಯವಾಗಿ ನಮ್ಮ ಜಾನಪದ ಕಲಾವಿದ ಆನಂದಪುರದ ಜಿ ನಾಗರಾಜ್ ತೋಂಬ್ರಿ ಅವರ ಜೋಗಿ ಪದ ಹಾಡುವುದರ ಮೂಲಕ ಈ ಒಂದು ಅಧ್ಯಯನ ಶಿಬಿರ ಆರಂಭ ಆಗ್ತಾ ಇದೆ. ಒಟ್ಟು ಈ ಶಿಬಿರದಲ್ಲಿ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ನಾಡಿನ ಬೇರೆ ಬೇರೆ ಕಡೆಗಳಿಂದ ಈಗಾಗಲೇ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಜನಪದ ಆಸಕ್ತರು ನಾವು ಬರ್ತೇವೆ ಅಧ್ಯಯನ ಶಿಬಿರದಲ್ಲಿ ಅಂತ. ಒಂದು ಅಪರೂಪವಾದ ಈ ಒಂದು ಕಾರ್ಯಕ್ರಮ ಸಂಯೋಜನೆಗೊಂಡಿದೆ. ಇದರ ಉದ್ದೇಶ ಮತ್ತು ಆಸಕ್ತಿ ಇರ್ತಕ್ಕಂಥವ್ರು ಇದರಲ್ಲಿ ಹೆಚ್ಚು ಭಾಗವಹಿಸೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಧ್ಯಮಗಳು ಮೂಲಕ ನಾವು ಜನರನ್ನು ಮನವಿ ಮಾಡ್ಕೋತಾ ಇದ್ದೇವೆ. ದಯಮಾಡಿ ತಾವು ಕೂಡ ಕಾರ್ಯಕ್ರಮಗಳಿಗೆ.